ನೀವು ಹೋಗಿ, ಬೇಡ ಅಂದಿದೀವ?
ರವೀಂದ್ರ ಜೋಶಿ ಅವ್ರು ಕನೆಕ್ಟ್ ಆಗಿದ್ದಾರೆ ಆಚೆಯಿಂದ, ಒಂದು ಕ್ವಿಕ್ ರಿಯಾಕ್ಷನ್.
ಜನಗಳ ತೆರಿಗೆ ಹಣನ ನಿಮ್ ಇಷ್ಟ ಬಂದಂಗೆ ಬಳಸ್ಬಿಟ್ಟು
ಆಯ್ತು ರಾಜಗೌಡ್ರೆ,
ಯಾರ್ಯಾರು ಲೂಟಿ
ಇಲ್ಲಿ
ರಾಜಗೌಡ್ರೆ,
ಮಾಡೋರೆಲ್ಲ ಜೈಲ್ಗೆ ಹೋಗ್ತಾರೆ,
ತೆಪ್ಪೆ ಸಾರ್ಸಕ್
ರಾಜಗೌಡ್ರೆ
ಬಿಜೆಪಿ
ಹೋಗ್ತೀರಂದ್ರೆ
ಮಾತಾಡಿರಂತೆ.
ಇನ್ನೊಬ್ರಾಗ್ಲಿ,
ನೀವು ಹೋಗ್ರಿ, ನಮ್ದೇನ್ ಬೇಜಾರಿಲ್ಲ,
ರವೀಂದ್ರ ಜೋಶಿ ಅವ್ರು, ರವೀಂದ್ರ ಜೋಶಿ ಸರ್, ಒಂದ್ ನಿಮಿಷ
ಯಾರ್ಯಾರು ಭ್ರಷ್ಟರೆಲ್ಲ ಹೋಗ್ತಾರೆ.
ಹೋಗ್ರಿ.
ನಟರಾಜ್ ಗೌಡ್ರೆ, ಒಂದ್ ನಿಮಿಷ, ಒಂದ್
ನಮಸ್ಕಾರ
ನೀವು ಹೆದರ್ಬೇಡಿ,
ನಿಮಿಷ.
ನಮಸ್ಕಾರ.
ಭ್ರಷ್ಟರಾಗ್ಬೇಡಿ.
ಭ್ರಷ್ಟಾಚಾರನ ತಪ್ಪಿಸ್ಕೊಂಡು ಯಾಕೆ ನಾಟಕ ಆಡ್ತೀರಿ?
ನಿಮ್ಮೆಲ್ಲರ ಮಾತು ಕೇಳ್ತಾ ಇದ್ದೀನಿ ನಾನು, ಬಹಳ ಶಾಂತವಾಗಿ ಕೇಳ್ತಾ ಇದ್ದೀನಿ.
ಇಡಿ ಅಲ್ಲ ಜೋಶಿ ಸರ್, ಜೋಶಿ ಸರ್, ಮುಖ್ಯಮಂತ್ರಿಗಳ ಟ್ವೀಟ್ ಅನ್ನ ನಿಮ್ ಮುಂದೆ ಪ್ರಸ್ತಾಪ ಮಾಡ್ತೀನಿ.
ನಾನು ಎರಡೇ ಎರಡು ನಿಮಿಷ ಮಾತಾಡ್ತೀನಿ, ಕೇಳ್ಬಿಡಿ
ಇಡಿ ದುರುದ್ದೇಶದಿಂದ ಸ್ವಯಂ ಪ್ರೇರಿತವಾಗಿ ತನಿಖೆಯನ್ನ ಕೈಗೆತ್ಕೊಂಡಿದೆ ಅಂದ್ರೆ ಏನು? ರಾಜ್ಯ ಸರ್ಕಾರದ ಒಂದು ಪರ್ಮಿಷನ್ ಅನ್ನ, ಅನುಮತಿಯನ್ನ ಪಶ್ಚಿಮ ಬಂಗಾಳದ ದೀದಿ ಸರ್ಕಾರದಲ್ಲಿ ತೆಗೆದುಕೊಂಡಂತೆ ತೆಗೆದುಕೊಂಡು ಬರ್ಬೇಕಿತ್ತ ಇಡಿ ಇಲ್ಲಿಗೆ? ಇವ್ರ ಪ್ರಕಾರ ಅದ ಅರ್ಥ. ಟ್ವೀಟ್ ಮಾಡಿದ್ದಾರೆ siddaramaiah ಅವ್ರ ಟ್ವೀಟು.
ಪಿಕ್ ಅಂಡ್ ಚೂಸ್. ಇಡಿ ಇದಕ್ಕೋಸ್ಕರ ಕಾಯ ಕೂತಿರ್ತಾರೆ.
ಅವ್ರ ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ ಅವರು.
ಬಿಜೆಪಿ ಕಚೇರಿಯಲ್ಲಿ ಕೂತಿರ್ತದ ಇಡಿ ಬೇಕಾದಾಗ ತಗೊಳಕ್ಕೆ?
ಯಾವ ಬಿಜೆಪಿ ಕಚೇರಿಯಲ್ಲಿ ಕೂತಿದ್ರೆ?
ನಟರಾಜ್ ಗೌಡ್ರೆ ಯಾಕ್ರಿ?
ಬಿಜೆಪಿ ಕಚೇರಿಯಲ್ಲಿ ಕೂತಿರ್ತದ ಇಡಿ ಬೇಕಾದಾಗ ಎದ್ದು ಬರಕ್ಕೆ?
ಗೌಡ್ರೆ, ಏನ್ ಮಾತಾಡ್ತೀರಿ ನೀವು ರೀ?
ನಟರಾಜ್ ಗೌಡ್ರೆ ಮಾತಾಡ್ಲಿ ಅವರು, ಪ್ರಶ್ನೆ
ಏನ್ ಮಾತಾಡ್ತೀರಿ ನೀವು?
ಅಲ್ಲ, ಬಿಜೆಪಿ ಕಚೇರಿಯಲ್ಲಿ ಇರ್ತದ ಇಡಿ ಹೇಳಿ.
ಅವ್ರಿಗೆ ಕೇಳಿರೋದು.
ಮೇಡಮ್. ಮೊದಲೇದಾಗಿ ನೀವು ಏನ್ ಶೀರ್ಷಿಕೆ ಕೊಟ್ಟಿದ್ದೀರಿ ಆ ವಿಷಯವನ್ನ ಮೊದಲು ಮಾತಾಡ್ಬೇಕು, ವಿಷಯಾಂತರ ಮಾಡೋದಲ್ಲ.
ಹ್ಮ್
ಕರ್ನಾಟಕ ಸರ್ಕಾರ ಏನಿದೆ ಅದು ಪಶ್ಚಿಮ ಬಂಗಾಳದ ರೀತಿಯ ಮಾದರಿಯಲ್ಲಿ ಈಗ ನಡ್ಕೋತಾ ಇದೆಯಾ ಅನ್ನೋದು ಇಲ್ಲಿರುವಂತ ಪ್ರಶ್ನೆ. ಪಶ್ಚಿಮ ಬಂಗಾಳದಲ್ಲಿ ಏನಾಗಿತ್ತು, ಯಾಕಿದ್ದ ಇಲ್ಲಿ ನಾವು ಇವತ್ತು ತಳಕ್ ಹಾಕಿ ನೋಡ್ತಾ ಇದೀವಿ, ಯಾಕಿದ್ನ ಹೋಲಿಸ್ತಾ ಇದೀವಿ ಅಂತ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಆಗಿರುವಂತಹ ಮಮತಾ ಬ್ಯಾನರ್ಜಿ ಅವರು ಭಾರತದ ಜೊತೆ ನಮ್ಮ ಸಂಬಂಧ ಚೆನ್ನಾಗಿರ್ಬೇಕು ಅಂತ ನಿನ್ನೆ ಒಂದು ಭಾಷಣದಲ್ಲಿ ಹೇಳಿದ್ದಾರೆ. ಇವರು ಭಾರತದ ಹೊರಗಿದಾರೋ ಭಾರತದ ಒಳಗಿದಾರೋ ಮತ್ತು ಭಾರತ ಕೇಂದ್ರದಲ್ಲಿದ್ದಾಗ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಆಗಿದ್ದಾರೋ ಅನ್ನೋದು ಪ್ರಶ್ನೆ ಬರುತ್ತೆ. ಯಾಕೆ ಮಮತಾ ಬ್ಯಾನರ್ಜಿ ಅವ್ರನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಬಿಜೆಪಿ ಏತರ ಸರ್ಕಾರಗಳೇನಿದಾವೆ, ಅದು DMK ಆಗಿರಬಹುದು ಅಥವಾ ಪಿನರಾಯಿ ವಿಜಯನ್ ಸರ್ಕಾರ ಆಗಿರ್ಬೋದು, ಕರ್ನಾಟಕದ siddaramaiah ಅವರ ಸರ್ಕಾರ ಆಗಿರ್ಬೋದು, ಕೇಂದ್ರ ತೆಗೆದುಕೊಳ್ಳುವಂತ ಎಲ್ಲ ನಿಲುವುಗಳನ್ನ ವಿರೋಧಿಸುವುದಲ್ಲದೆ ಭ್ರಷ್ಟಾಚಾರದ ವಿರುದ್ಧ ಅವರು ಹೂಡಿರುವಂತ ಸಂಕಲ್ಪ ಏನಿದೆ ಅದಕ್ಕೆ ತೊಡಕು ತರುವಂತ ಕೆಲಸವನ್ನ ಮಾಡಿದ್ದಾರೆ. ಈಗ ಬಿ ಕಲ್ಲೇಶ್ ಮೂಲಕ FIR ದಾಖಲಿಸುವ ಮೂಲಕ siddaramaiah ನವರು, ಕಾನೂನು ಭಾಷೆಯಲ್ಲಿ ಹೇಳೋದಾದ್ರೆ ಒಬ್ಬ ವಕೀಲರಾಗಿದ್ದಂಥವ್ರು siddaramaiah ನವರು ಮೈಸೂರಲ್ಲಿ, ಅವ್ರು ಹೇಳ್ತಾರೆ ಹೌದು ಹಗರಣ ಆಗಿದ್ ನಿಜ, 84 ಕೋಟಿ ಆಗಿದೆ, ಅದರಲ್ಲಿ 43.37 ಕೋಟಿ ರೂಪಾಯಿ ಅಷ್ಟು ವಾಪಸ್ ಹಾಕ್ಸಿದೀವಿ ಅಂತಾರೆ. ಇದಕ್ಕೆ ಪ್ಲೀಡ್ ಗಿಲ್ಟಿ ಅಂತ ಹೇಳ್ತಾರೆ ಕಾನೂನಿನ ಭಾಷೆಯಲ್ಲಿ.
ಹ್ಮ್
ಒಬ್ಬ ವ್ಯಕ್ತಿ, ಮುಖ್ಯಮಂತ್ರಿ ಆಗಿರುವಂತಹ
ಯಾರು ಪ್ಲೀಡ್ ಗಿಲ್ಟಿ? ಏನ್ ಭಾಷೆ ನಿಮ್ದು? ಏ
ಮುಗಿಸ್ಲಿ ಸರ್,
ವ್ಯಕ್ತಿ ತನ್ನ
ಪತ್ರಕರ್ತರ ಇವರು? ಅಲ್ಲ, ಇವ್ರೇನ್
ಮುಗಿಸ್ಲಿ ಸರ್ ಅವರು.
ಅಧಿಕಾರದ ಅವಧಿಯಲ್ಲಿ,
ನಿಮ್ ಅಬ್ಜೆಕ್ಷನ್ ಇದ್ರೆ ಆಮೇಲೆ.
ಪತ್ರಕರ್ತರೇನ್ರಿ? ಏ ಪತ್ರಕರ್ತರ ರೀತಿ ಮಾತಾಡ್ತಾ ಇದಾರೆ ನೀವು.
ನಟರಾಜ್ ಗೌಡ್ರೆ ನೋಡಿ, ಅವರು ಆಚೆಯಿಂದ ಕನೆಕ್ಟ್ ಆಗಿದ್ದಾರೆ.
ನೋ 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 ನೋ, ಈ ತರ ಅಲ್ಲ. ಪ್ಲೀಡ್ ಗಿಲ್ಟಿ ಅಂದ್ರೆ ಏನು? ನಾನ್ಸೆನ್ಸ್ ಅದು, ಅವ್ರ ಮಾತು ನಾನ್ಸೆನ್ಸ್ ಇದೆ.
ಟೆಕ್ನಿಕಲಿ ಕೇಳಿಸ್ಕೊಳ್ಳಿ, ಟೆಕ್ನಿಕಲಿ.
ಪ್ಲೀಡ್ ಗಿಲ್ಟಿ ಅಂದ್ರೆ ಏನರ್ಥ?
ಅರೆ ನಟರಾಜ್ ಗೌಡ್ರೆ, ಒಂದ್ ಕೆಲಸ ಮಾಡೋಣ, ನಟರಾಜ್ ಗೌಡ್ರೆ ಒಂದ್ ಕೆಲಸ ಮಾಡೋಣ.
ಸರ್ಕಾರ ಕೆಲಸ ಮಾಡಿ ರಿಕವರಿ ಮಾಡಿದೆ ಅಂತ ಅರ್ಥ. ಅದಕ್ಕೆ SIT ತನಿಖೆ ಚೆನ್ನಾಗಿ ಮಾಡ್ತಾ ಇದೆ ಅಂತ ಅರ್ಥ. ನಿಮ್ಗೆ ಗೊತ್ತಿಲ್ಲ, ಭಾಷಾ ಪ್ರಯೋಗ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಪತ್ರಕರ್ತರಾಗಿ ನೀವು ನಾಲಾಯಕ್ ಅಂತ ಹೇಳ್ತೀನಿ ನಾನು.
ಇಲ್ಲಿ ನೋಡಿ ನಟರಾಜ್ ಗೌಡ್ರೆ, ಚಾ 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 ಚಾ, ನಿಮ್ ಸರ್ಟಿಫಿಕೇಟ್ ಕೇಳ್ತಿಲ್ಲ ಅವರು, ನಿಮ್ ಸರ್ಟಿಫಿಕೇಟ್ ಕೇಳ್ತಾ ಇಲ್ಲ.
ಬಿಜೆಪಿ ಸೇರ್ಕೊಂಬಿಡಿ ನೀವು. ಜೋಶಿ ಅವರು, ನೀವು ಬಿಜೆಪಿ ಕೇಳಿದ್ರೆ ನಾನು ಕೊಡ್ತೀನಿ ರೀ, ನಾನು ಕೊಡ್ತೀನಿ.
ನಟರಾಜ್ ಗೌಡ್ರೆ, ಒಂದ್ ಕೆಲಸ ಮಾಡೋಣ, 40 7:40 ಆದ್ಮೇಲೆ ನಟರಾಜ್ ಗೌಡ್ರೆ, 7:40 ಆದ್ಮೇಲೆ ನಿಮಗೆ ಅಬ್ಜೆಕ್ಷನ್ ಇದ್ರೆ, ನೀವು ನಮಗೂ ಮಾತಾಡಕ್ ಬಿಡಲ್ಲ ಅಂದ್ರೆ ಒಂದ್ ಕೆಲಸ ಮಾಡೋಣ ಸರ್,
You can not say plead guilty ಅಂತ. ನೋ, ಪ್ಲೀಡ್ ಗಿಲ್ಟಿ ಅಲ್ಲ ಅದು. ನೋ ನೋ, ನೀವು ಅದನ್ನ ಅಲೋ ಮಾಡ್ತಾ ಇದ್ದೀರಾ ಸ್ಮಿತಾ ಅವರೇ, ನೀವು ಅಲೋ ಮಾಡ್ತಾ ಇದ್ದೀರಾ. ನೋ, ನೀವು ಇಂಥವಕ್ಕೆಲ್ಲ ಅಲೋ ಮಾಡಬಾರ್ದು ಇಂಥವಕ್ಕೆಲ್ಲ. ಕೇಳಿ ಅವ್ರಿಗೆ.
ಕೇಳಿಸ್ಕೊಳ್ಳಿ ಸ್ವಾಮಿ, ಆಮೇಲೆ ಹೇಳ್ತೀನಿ ನಾನು.
ನಿಮ್ ಒಬ್ರಿಗೆ ಫ್ರೇಮ್
ಅಲ್ಲ, ಇಲ್ಲ
ನಾ ಮಾಡಿದ ತಪ್ಪಿದ್ರೆ, ನಾವು
ಕೊಟ್ಬಿಡ್ತೀವಿ, ಒಬ್ರೇ ಮಾತಾಡಿ,
ನಿಮ್ಗೆ ಅಲ್ಲ, ನೀವು ಮಾತಾಡಿ
ಮಾತಾಡಿದ ತಪ್ಪಿದ್ರೆ ನೀವು ಹೇಳಿ,
ಒಬ್ರೇ ಮಾತಾಡ್ಬಿಡಿ.
ಸರಿ.
ನಾನೇನ್ ಹೇಳ್ತಿದ್ದೆ,
ನಾನು ಮಾತಾಡಿದ್ದು
ನೀವು ಸ್ಮಿತಾ ಅವರೇ,
ಅಬ್ಜೆಕ್ಷನ್ ಇದ್ರೆ ನೋಡಿ,
ತಪ್ಪಿದ್ರೆ ನೀವು ಹೇಳಿ.
ನೀವು ನಿಮ್ಮ
ಮೊದಲು ನಾನು
ಟೆಕ್ನಿಕಲಿ
ಅಜೆಂಡಾ ಇದ್ರೆ ನೀವು ಅಜೆಂಡಾ ಮಾಡಿ,
ಮಾತಾಡ್ತೇನೆ. ನೀವು ಮಾತಾಡುವಾಗ ನಾನು ಮಧ್ಯೆ
ಕೇಳಿಸ್ಕೊಳ್ಳಿ, ಅಜೆಂಡಾ ಅಲ್ಲ,
ನಿಮ್ಮ ಅಜೆಂಡಾ ಇದ್ರೆ
ಮಾತಾಡಿಲ್ಲ,
ನೀವು
ಅಜೆಂಡಾ ಮಾಡಿ. ನೀವು
ನೀವು
ಕೇಳಿಸ್ಕೊಳ್ಳೋಕೆ ರೆಡಿ ಇಲ್ಲ.
ಯಾವ್ದು ಅಜೆಂಡಾ ಪ್ಲೀಡ್ ಗಿಲ್ಟಿ ಅಂದ್ರೆ ಪ್ಲೀಡ್ ಗಿಲ್ಟಿ.
ಮಾತನಾಡುವಾಗ ಗೌಡ್ರೆ ನಾನು ಮಧ್ಯೆ ಮಾತಾಡಿಲ್ಲ.
ಯಾಕ್ರಿ ನೀವು ಡೆಸ್ಪರೇಟ್ ಆಗ್ತಿದ್ದೀರಿ ನಟರಾಜ್ ಗೌಡ್ರೆ?
ನೋ ಒಂದ್ ನಿಮಿಷ ಸ್ಮಿತಾ ಅವರೇ, ನೀವು
ನಾನ್ ಹೇಳ್ತಿದ್ದೀನಿ ನೋಡಿ, ಅವ್ರ ಆಚೆಯಿಂದ
ನಟರಾಜ್ ಗೌಡ್ರೆ, ನೀವು ಮಾತಾಡುವಾಗ ಮಧ್ಯೆ
ಆ ಸಂಚಿನ
10 ಸೆಕೆಂಡ್
ನಾನು ಮಾತಾಡಿಲ್ಲ,
ಭಾಗವಾಗಿ
ಪೇಷನ್ಸ್, 10 ಸೆಕೆಂಡ್ ಪೇಷನ್ಸ್,
ಎಲ್ಲ ಕೇಳಿಸ್ಕೊತಾ ಇದ್ದೆ.
ನೋಡಿ, ನೀವು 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 ಇಂಥದ್ಕೆಲ್ಲ ಅಲೋ ಮಾಡ್ತಾ ಇದ್ರೆ
10 ಸೆಕೆಂಡ್, 10 ಸೆಕೆಂಡ್, ಅಷ್ಟು ಇಲ್ವಾ? ಅಷ್ಟೊಂದು ಡೆಸ್ಪರೇಟಾ?
It is head of ಆಫ್
ನಮ್ಗೆ ಆಶ್ಚರ್ಯ ಆಗ್ತಾ ಇದೆ.
ಅಷ್ಟೊಂದು ಡೆಸ್ಪರೇಟಾ?
ನಿಮ್ಮ
ಮಿನಿಸ್ಟರ್ಸ್,
10 ಸೆಕೆಂಡ್
ನಿಮ್ಮ ನಿಮ್ಮ ಆಂಕರ್ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ.
ಮುಖ್ಯಮಂತ್ರಿಯವರು
ಕೇಳಿಸ್ಕೊಳ್ರಿ,
ನೀವು ಹೋಗ್ತಾ ಇರೋ ರೀತಿ ನಮ್ಗೆ ಆಶ್ಚರ್ಯ ಆಗ್ತಾ
Chief Minister of the
ಕೇಳಿಸ್ಕೊಳ್ರಿ ನಟರಾಜ್
ಇದೆ.
state is head of
ಗೌಡ್ರೆ, ಕೇಳಿಸ್ಕೊಳ್ರಿ
ನೀವು ಡಿಬೇಟ್ ಮಾಡ್ತಾ ಇದ್ರೆ ನಮ್ಗೆ
council of ministers.
Nataraj ಗೌಡ್ರೆ.
ಆಶ್ಚರ್ಯ ಆಗ್ತಾ ಇದೆ.
ಆಯ್ತು, ನೀವು ಮಾತಾಡ್ಬಿಡಿ, ನಾವ್ ಯಾರು ಮಾತಾಡಲ್ಲ, ಮಾತಾಡಿ ಮಾತಾಡಿ.
ಸ್ಮಿತಾ ಅವರೇ, ತಾವ ನಿಮ್ಮ ಡಿಬೇಟ್ ಮಾಡೋ ರೀತಿ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ.
ನನಗೆ ನೀವು ಉತ್ತರ ಕೊಡ್ಲಿಕ್ಕೂ ರೆಡಿ ಮಾಡ್ತಿಲ್ಲ.
ನೀವು ಯಾವ್ದೋ ಪ್ರೀ ಫಿಕ್ಸ್ಡ್ ಅಜೆಂಡಾ ಇಟ್ಕೊಂಡು
ಮುಖ್ಯಮಂತ್ರಿಯವರು head of ministers
ಅರೆ
debate ಮಾಡ್ತಾ ಇದೆ ಅನ್ಸುತ್ತೆ.
of council.
ನೀವು ಅಲ್ಲಿ ಕೇಂದ್ರದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಕಿರ್ಚಂಗ್ ಕಿರ್ಚಿ ಮಾತಾಡಕ್ ಬಿಡಲ್ಲ ಅನ್ನೋದನ್ನ ಇಲ್ಲ Implement.
ಇದು ಡಿಬೇಟ್ ಅಲ್ಲ. ಪ್ಲೀಡ್ ಗಿಲ್ಟಿ ಅಂದ್ರೆ ಏನ್ ಅರ್ಥ ಅದು? What does it mean? What does it mean?
10 second ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ರಿ 10 ಸೆಕೆಂಡ್.
ಅಲ್ಲ, ಪ್ಲೀಡ್ ನೀವ್ ಹೇಳಿ, ಅದು ಸರಿನಾ?
ಆಚೆಯಿಂದ ಜಾಯಿನ್ ಆಗಿದ್ದಾರೆ, ಆಚೆಯಿಂದ ಕೇಳಿಸ್ಕೊಳ್ರಿ ನಟರಾಜ್
ಅದು ಸರಿನಾ? ಅದು ಅವರ ಮಾತು ಸರಿನಾ? ನೀವ್ ಹೇಳಿ. ನೀವು ಒಂದು ಸಾಕ್ಷ್ಯ
ಕೇಳಿಸ್ಕೊಳ್ಳಿ
ಗೌಡ್ರೆ.
ಕೊಡಿ. ಅದು ಸರಿನಾ
ನಟರಾಜ್ ಗೌಡ್ರೆ, ಆಮೇಲೆ ನೀವು ಮಾತಾಡಿ.
ಹಿಂಗ್ ಮಾಡಿದ್ರೆ
ತಪ್ಪಾ? ಅದು
ಮಾತಾಡೋ ಮುಂಚೆ
ಜನ ಗೊತ್ತಾಗತ್ರಿ.
ಸರಿ
ಕತ್ತರಿಸ್ಬೇಡಿ,
You are exposing
ಗೊತ್ತಾಗತ್ತೆ. ಹೇಳಿ Smita ಅವರೇ,
ಅದರ ಅರ್ಥ ಕೇಳಿ.
yourself.
ಪ್ಲೀಡ್
ನೀವ್ ಹೇಳಿ.
ನೀವು
ಗಿಲ್ಟಿ ಅಂತಂದ್ರೆ ಅಪರಾಧವನ್ನು ಒಪ್ಪಿಕೊಂಡ ಹಾಗೆ ಅಂತ
ಅಲ್ಲ, ನಿಮ್ಮ ಅಜೆಂಡಾ ಇರ್ಬೋದು ನಿಮ್ದು, ನಿಮ್ಗೆ
ನಿಮ್ಮನ್ನ ನೀವು ತೆರೆದಿಟ್ಕೊಳ್ತಿದ್ದೀರಿ.
ಕನ್ನಡದಲ್ಲಿ ಅದರ ಅರ್ಥ.
ಅಜೆಂಡಾ ಇರ್ಬೋದು ನಿಮ್ದು. ಸ್ಮಿತಾ ಅವರೇ,
ಉತ್ತರ ಕೊಡಕ್ ಆಗದೆ
ಪ್ಲೀಡ್ ಗಿಲ್ಟಿ ಅಂದ್ರೆ
ನನ್ನ ಅಜೆಂಡಾ
ಇದ್ದಾಗ ಕಿರ್ಚ್ತಾ ಇದ್ದೀರಿ.
ಅಪರಾಧವನ್ನು ಒಪ್ಪಿಕೊಂಡ
ಅಲ್ಲ ನಿಮ್ದು,
ಉತ್ತರ
ಹಾಗೆ,
ನನ್ನ ಅಜೆಂಡಾ ಅಲ್ಲ.
ಕೊಡಕ ನಟರಾಜ್
ನಾನು ಇಲ್ಲಿ
ಬೇರೆ ಏನೂ
ಗೌಡ್ರೆ,
ಬಂದಿರೋದು
ಅಲ್ಲ.
ನಟರಾಜ್
ಅದನ್ನ ಬಹಳ ದೊಡ್ಡದಾಗಿ
ನನ್ನ ಪಕ್ಷದ ಮೇಲೆ,
ಗೌಡ್ರೆ, ಜೋಶಿ ಸರ್ ಒಂದ್
ನೀವು
ನನ್ನ ಸರ್ಕಾರದ ಮೇಲೆ, ನನ್ನ
ನಿಮಿಷ, ಜೋಶಿ
ಬಿಂಬಿಸಬೇಕಾದ ಅಗತ್ಯ ಇಲ್ಲ.
ಮುಖ್ಯಮಂತ್ರಿ ಮೇಲೆ
ಸರ್, ಜೋಶಿ
ಪ್ಲೀಡ್
ಯಾರಾದ್ರೂ ಆರೋಪ
ಸರ್,
ಗಿಲ್ಟಿ ಅಂದ್ರೆ ಅಪರಾಧವನ್ನ
ಮಾಡಿದ್ರೆ ನಾನು ಅಲೋ ಮಾಡಕ್ಕೆ ಬಂದಿರೋದು.
ಜೋಶಿ ಸರ್, 2 ನಿಮಿಷ, 2 ನಿಮಿಷ ಇರಿ.
ಒಪ್ಪಿಕೊಂಡಿದ್ದಾರೆ ಅಂತ ಅರ್ಥ. ಅವರ ಸರ್ಕಾರದ ಅವಧಿಯಲ್ಲಿ ಈ ರೀತಿ ಹಗರಣ ಆಗಿದೆ, ಅದರಲ್ಲಿ 43.37 ಲಕ್ಷ ರೂಪಾಯಿಗಳನ್ನು ವಾಪಸ್ ತಂದಿದೀವಿ.
ನಟರಾಜ್ ಗೌಡ್ರೆ, ನಾನು ಹೇಳ್ತಿದ್ದೀನಿ, ಆಚೆಯಿಂದ ಕನೆಕ್ಟ್ ಆಗಿದ್ದಾರೆ ಮೈಸೂರಿನಿಂದ. ಟೆಕ್ನಿಕಲಿ ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ರಿ.
ನೀವು ಅವ್ರು ಮಾತಾಡ್ತಾರೆ, ಮಾತಾಡಕ್ಕೆ ಹೇಳ್ರಿ.
ಇವಾಗ ನೀವು
187 ಕೋಟಿ ರೂಪಾಯಿ ಅಲ್ಲ.
ನೀವು ಸರಿಯಾಗಿ ಹೇಳ್ರಿ.
ಕೇಳಿಸ್ಕೊಳ್ತೀರಾ?
ನೀವು ಅವ್ರು ಮಾತಾಡಕ್ಕೆ ನೀವು ಅಲೋ ಮಾಡ್ತಾ ಇದ್ರ, ನೀವು
ಕೇಳಿಸ್ಕೊಳ್ತೀರಾ ಇಲ್ವೋ?
ಕೇಳಿಸ್ಕೋಬೇಕು, ನೀವು
ಅಜೆಂಡಾ
ಆಯ್ತು, ನೀವ್ ಒಬ್ರೇ ಮಾತಾಡಿ,
ಕೇಳಿಸ್ಕೊಳಕ್ಕೆ ರೆಡಿ
ಅಲೋ ಮಾಡ್ತಾ ಇದ್ರ,
ನೀವ್ ಒಬ್ರೇ
ಇಲ್ಲ ಅಂದ್ರೆ ಹೆಂಗ್ರಿ?
ನೀವು ಅಜೆಂಡಾ ಇಟ್ಕೊಂಡು ಅಲೋ ಮಾಡ್ತಾ ಇದ್ರ.
ಮಾತಾಡಿ, ನೀವ್ ಒಬ್ರೇ
ನೀವು ಮಾತಾಡುವಾಗ
ನೀವು
ಮಾತಾಡಿ. ಜೋಶಿ ಸರ್,
ನಾವು ಸಹನೆಯಿಂದ ಕೇಳಿಲ್ವಾ?
ಪ್ಲೀಡ್ ಗಿಲ್ಟಿ ಇದ್ರೆ ಅರ್ಥ?
ನೀವು ಹೇಳಿದ್ದನ್ನೆಲ್ಲ
What nonsense is this?
ಜೋಶಿ sir, Joshi sir,
ಕೇಳಿಸ್ಕೊಳ್ಳಿಲ್ವಾ? ನೀವು ಮಾತಾಡಿದ್ದನ್ನ
What nonsense is this?
5 ನಿಮಿಷ ಕೇಳಿಸ್ಕೊಳ್ಳಿ.
ಅರಿತುಕೊಳ್ಳಿಲ್ವಾ?
ಇಲ್ಲಿ ಅವ್ರೊಬ್ರೇ ಮಾತಾಡ್ಬಿಡ್ಲಿ.
ಈಗ ನಾನು ಮಾತಾಡುವಾಗ ಮಧ್ಯೆ
ಅಲ್ಲ, ಅದೇ
ತಪ್ಪಿಗೆ ಉತ್ತರ
ಕತ್ತರಿಸೋದು ಯಾವ ನ್ಯಾಯ?
ಪ್ಲೀಡ್ ಗಿಲ್ಟಿ ಅಂದ್ರೆ ಏನ್ ಅರ್ಥ ರೀ ಅದು?
ಕೊಡೋಕ್ ಸಾಧ್ಯವಾದಾಗ ಜನ ಹಿಂಗೇನೆ.
ಅಲ್ಲ, ನೋ ನೋ, ನೀವು
ನಾನು ಹೇಳ್ತಿದ್ದೀನಿ, 10 ಸೆಕೆಂಡ್ ಕೇಳಿಸ್ಕೊಳ್ತೀರೋ
Is head of
ಸುಳ್ಳು ಆರೋಪ
ಇಲ್ವೋ?
council of minister.
ಮಾಡಿದಾಗ, ನೀವು ಮತ್ತೆ
Nataraj ಗೌಡ್ರೆ,
ಒಬ್ಬ
ಸ್ಮಿತಾ
ಮತ್ತೆ ಸುಳ್ಳು ಆರೋಪ
ನಟರಾಜ್ ಗೌಡ್ರೆ,
ವ್ಯಕ್ತಿ
ಮಾಡಿದಾಗ,
ಗೌಡ್ರೆ, ಇರ್ರಿ ಒಂದ್ ನಿಮಿಷ ರೀ.
ಸರ್ಕಾರದ ಮುಖ್ಯಮಂತ್ರಿ
ನಟರಾಜ್ ಗೌಡ್ರೆ,
ಸಾಮೂಹಿಕವಾಗಿ ಸುಳ್ಳು ಆರೋಪ
ಅಂದ್ಮೇಲೆ ಆ
ಏ ಹಲೋ,
ಮಾಡಿದಾಗ
ನಟರಾಜ್ ಗೌಡ್ರೆ,
ಸರ್ಕಾರದ
ಏನ್ರಿ ನೀವು ರೀ?
ನಾವು ಉತ್ತರ ಕೊಡ್ಬೇಕಾಗುತ್ತೆ.
ಅವಧಿಯಲ್ಲಿ ಅವರ
ನಟರಾಜ್ ಗೌಡ್ರೆ,
ನೀವು ತಪ್ಪು ಮಾತಾಡ್ತಾ ಇದ್ದೀರಾ, ನೀವು
ನೀವ್ ಯಾಕ್ರಿ ಟೆನ್ಷನ್
ಟೆಕ್ನಿಕಲಿ ಜೋಶಿ
ಯಾವುದೇ
ಆಗ್ತೀರಾ?
ಅವ್ರದ್ದು
ತಪ್ಪು ಮಾಡ್ತಾ ಇದ್ದೀರಾ
ಸಚಿವನ ಹಗರಣಕ್ಕೂ
ಆಡಿಯೋ ಕಟ್ ಮಾಡಿ
ಸ್ಮಿತಾ ಅವರೇ, ನೀವು ತಪ್ಪು
ಅವರು
ಒಂದ್ ನಿಮಿಷ
ಮಾಡ್ತಾ ಇದ್ದೀರಾ.
ಉತ್ತರದಾಯಿಯಾಗಿ.
ಕೇಳಿಸ್ಕೊಳ್ಳಿ ನಟ್.
ಸ್ಮಿತಾ ಅವರೇ, ನೀವು ನಿಮ್ಮ ಆಂಕರ್ಗಳು ತಪ್ಪು ಮಾಡ್ತಾ ಇದ್ದೀರಾ.
ಆಯ್ತು, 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 ಆಯ್ತು.
ಅವರು ಪ್ಲೀಡ್ ಗಿಲ್ಟಿ ಅಂತ ಹೇಳ್ತಾರೆ, ಅದಕ್ಕೆ ನೀವು ಅಲೋ ಮಾಡ್ತಾ ಇದ್ದೀರಾ. ಇದು ನೋಡಿ ಹೆಂಗ್ ಗೊತ್ತಾ, ತನಿಖೆ ಆಗಿದೆ, SIT ತನಿಖೆ ಮಾಡ್ತಾ ಇದೆ.
ನಾನು ಅಲೋ ಮಾಡಕ್ ಮುಂಚೆ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಆಚೆಯಿಂದ ಕನೆಕ್ಟ್ ಆಗಿದ್ದಾರೆ, 10 ಸೆಕೆಂಡ್ ತಾಳ್ಮೆಯಿಂದ ಇರಿ, ನಾನು ಅಬ್ಜೆಕ್ಟ್ ಮಾಡ್ತೀನಿ ಅವ್ರಿಗೆ.
ನೋ ನೋ, ಇವರ್ ಆಚೆಯಿಂದ ಮಾಡ್ಲಿ, ಎಲ್ಲ ಮಾಡ್ಲಿ, ನೀವು ಅಬ್ಜೆಕ್ಟ್ ಮಾಡ್ಬೇಕಿತ್ತು. ನೀವು ಅಲ್ಲಿಂದ ಅಲ್ಲಿಗೆ ಅಬ್ಜೆಕ್ಟ್ ಮಾಡ್ಬೇಕು.
ನಾನು ಅಬ್ಜೆಕ್ಟ್ ಮಾಡ್ಲಿಕ್ಕೆ ಬಿಡ್ದಲೆ ನೀವು ಒಬ್ಬರೇ ಕಿರ್ಚ್ತಾ ಇದ್ರೆ ಇದು ಡಿಬೇಟು ಸರ್, ಇದು ಡಿಬೇಟು, ನಿಮ್ಮ ಚುನಾವಣೆ ಪ್ರಚಾರದ ಭಾಷಣ ಅಲ್ಲ.
ನೀವು ಅಲ್ಲಿಂದಲ್ಲೇ ಅಬ್ಜೆಕ್ಟ್ ಮಾಡ್ಬೇಕು, ಅಲ್ಲಿಂದಲ್ಲೇ ಅಬ್ಜೆಕ್ಟ್ ಮಾಡ್ಬೇಕು. ನಿಮ್ಮ ಅಜೆಂಡಾ ಇರ್ಬೋದು, ನಾನು ಅಜೆಂಡಾಗಿ ಬಂದು ಇಲ್ಲಿ ಸರೆಂಡರ್ ಆಗಕ್ ಬಂದಿಲ್ಲ.
ನಟರಾಜ್ ಗೌಡ್ರೆ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ, ಇದು ಏಕಪಾತ್ರಾಭಿನಯ ಅಲ್ಲ, ಇದು ಏಕಪಾತ್ರಾಭಿನಯ ಅಲ್ಲ.
ನಾನು ನಿಮ್ಮ ಅಜೆಂಡಾಗಳಿಗೆ ಸರೆಂಡರ್ ಆಗಕ್ ಬಂದಿಲ್ಲ. ನಾನು ನಿಮ್ಮ ಅಜೆಂಡಾಗಳಿಗೆ ಸರೆಂಡರ್ ಆಗೋ ಕೆಲಸ ನಮ್ಮದಲ್ಲ. ನಾನು ಈ ವಾಟ್ಸ್ಆಪ್ ಯೂನಿವರ್ಸಿಟಿ ನಾಗಪುರದ ಅಜೆಂಡಾ, ಬಿಜೆಪಿಯ ಸಂಚುಗಳಿಗೆ ಭಾಗ ಆಗ್ಲಿಕ್ಕೆ ನಾನು ಬಂದಿಲ್ಲ.
ನಟರಾಜ್ ಗೌಡ್ರೆ, ಕಾಂಗ್ರೆಸ್ ಪಕ್ಷದ ವಕ್ತಾರರು ನೀವು. You should behave, you should behave.
ಏ ಏನ್ ಮಾತಾಡ್ತೀರಿ? ನಮಗೂ ಮಾತಾಡಕ್ ಬರ್ತೀರಿ, ಒಂದ್ ನಿಮಿಷ
ನಾವು ಅದೇ ಹೇಳ್ತಾ ಇರೋದು,
Nataraj ಗೌಡ್ರೆ, ಒಂದು
ಕೇಳಿಸ್ಕೊಡ್ರಿ 2 ನಿಮಿಷ.
ಕೇಳಿಸ್ಕೊಳ್ಳಿ.
ಡಿಬೇಟ್ ಅನ್ನ ಡೆಮೋಕ್ರೆಟಿಕ್ ಆಗಿ
ಇಲ್ದಾರೆ ನೀವ್ ಯಾಕ್ರಿ ಬರ್ತೀರಾ ಡಿಬೇಟ್ಗೆ?
No, it's not good, it's not good.
ಮಾಡುವಷ್ಟು ತಾಳ್ಮೆ ಇಲ್ಲದೆ ಹೋದ್ರೆ, ಒಂದು ಡಿಬೇಟ್ ಅನ್ನ democratic ವೇಯಲ್ಲೂ ಮಾಡ್ಲಿಕ್ಕೆ ಬಿಡದೆ
The way you are conducting the debate is not good.
What nonsense.
I am telling you.
ಹೋದ್ರೆ ಒಂದ್ ಕೆಲಸ ಮಾಡ್ತೀವಿ, ನಟರಾಜ್ ಗೌಡ್ರು ಒಬ್ರನ್ನೇ ಫ್ರೇಮ್ ಅಲ್ಲಿ ಇಡಿ, ಒಬ್ರೇ ಮಾತಾಡಿ.
ಎಲ್ಲ ಒಬ್ಬರೇ ಮಾತಾಡೋದಲ್ಲ, ಯಾರು ಮಾತಾಡ್ಲಿ, ಸರಿಯಾಗಿ ಮಾತಾಡ್ಲಿ.
ಟೆಕ್ನಿಕಲಿ ಮೈಸೂರಿಂದ ಕನೆಕ್ಟ್ ಆಗ್ತಿದ್ದಾರೆ ನಟರಾಜ್ ಗೌಡ್ರೆ, ಕೇಳಿಸ್ಕೊಳ್ಳಿ, ಮೈಸೂರಿಂದ ಕನೆಕ್ಟ್ ಆಗ್ತಾ ಇದ್ದಾರೆ. ಅವ್ರಿಗೆ ನಾವು ಹೇಳೋ ಪ್ರಶ್ನೆ ರೀಚ್ ಆಗೋದೇ 10 ಸೆಕೆಂಡ್ ಲೇಟ್ ಆಗಿ, 10 ಸೆಕೆಂಡ್ ಅವ್ರಿಗೆ ಟೈಮ್ ಕೊಡಿ ಅಂತ, ಅದಕ್ಕೂ ನಿಮಗೆ ಅವಕಾಶ ಇಲ್ಲ ಅಂತಂದ್ರೆ this is the way how Congress party is behaving.
ಆಯ್ತಮ್ಮ, ಆದ್ರೂ ನೀವು ಅಲೋ ಮಾಡ್ತಾ ಇರೋದು ಬೇರೆ. ನೀವು ಅವರ ಮಾತನ್ನ ನೀವು ಅಲ್ಲೇ ನೋಡ, ನಿಮ್ಮ no, this is the way you are conducting the debate, this is the way you are setting the agendas, this is the way you are collided with the BJP's agendas,
ಇಷ್ಟೇ. Congress ಪಕ್ಷ ಹೇಗ್ behave ಮಾಡ್ತಾ ಇದೆ, ಹೇಗ್ behave ಮಾಡ್ತಿದೆ ಹೇಳಿ ಮಧು ಅವರೇ, ಹೇಳಿ ಮಧು ಅವರೇ, ಹೇಳಿ ಮಧು ಅವರೇ.
Smitha, ಇದನ್ನ
conspiracies.
ಇಲ್ಲ, ಯಾವಾಗ ಉತ್ತರ ಕೊಡೋಕ್ ಸಾಧ್ಯವಾಗೋಲ್ವೋ ಮೋದಿ ಮೀಡಿಯಾ,
ಈ ಒಂದು ಸನ್ನಿವೇಶ ನೋಡಿದ್ರೆ ಅಲ್ಲಲ್ಲ ನೋಡಿ,
ಅಲ್ಲ,
ಗೋಧಿ ಮೀಡಿಯಾ, ಬಿಜೆಪಿ
ಎಕ್ಸಾಕ್ಟ್ಲಿ
ಹೇಳಿ ನೀವು
ಮೀಡಿಯಾ ಅಲಿಗೇಷನ್
ಅಲ್ಲಲ್ಲ, ಈ
ಅದನ್ನ ಕಂಡಮ್ ಮಾಡಕ್ಕೆ ನಿಮ್ಗೆ ಸಾಧ್ಯ
ಮಾಡ್ಬಿಡೋದು, ಬೇರೆಯವ್ರಿಗೆ
ಸನ್ನಿವೇಶ ನೋಡ್ತಾ ಇದ್ರೆ
ಆಗ್ತಾ ಇಲ್ಲ.
ಮಾತಾಡಕ್ಕೂ ಬಿಡೋಕ್
ನೀವು
ಏ ಗೌಡ್ರೆ ಇರ್ರಿ
ಪುರ್ಸೊತ್ತಿಲ್ಲ,
ಆ
ಸ್ವಲ್ಪ,
ಮಾತಾಡಕ್ಕೂ ಬಿಡೋಕ್
ಒಂದ್ ನಿಮಿಷ
ರೇ
ಪುರ್ಸೊತ್ತಿಲ್ಲ, ತಾಳ್ಮೆ ಇಲ್ಲ.
ಮಧು, ಒಂದ್ ನಿಮಿಷ ಮಧು, ಒಂದೇ ನಿಮಿಷ ಮಧು, ಒಂದ್ ನಿಮಿಷ.
ಡೆಸ್ಪರೇಟ್ನೆಸ್ ಅಂತ ಹೇಳ್ತಾರೆ ಇದಕ್ಕೆ.
ಅವಳು ಪ್ಲೀಡೆಡ್ ಗಿಲ್ಟಿ ಅಂದಾಗ ನೀವು ಅದನ್ನ ಇರ್ ಸ್ಟಾಪ್ ಮಾಡಿ ಅಂತ ಕೇಳಕ್ಕೆ ನೀವು ಮಾಡಿಲ್ವಲ್ಲ, ಅದಕ್ಕೆ ನಾನು ಮಾತಾಡಿದ್ದು.
ಅಬ್ಜೆಕ್ಟ್ ಮಾಡ್ಲಿಕ್ಕೆ ಬಿಟ್ರಲ್ವಾ ನೀವು? ನಾನು ಹೇಳ್ತಿದ್ದೀನಲ್ಲ, technically is connected from
ಅಲ್ಲ, ಪ್ಲೀಡೆಡ್
ನೀವು
far.
Guilty
He's technically
ಮಾಡಬೇಕು.
ಗೌಡ್ರೆ, ಒಂದ್ ನಿಮಿಷ ಕೇಳಿಸ್ಕೊಳ್ರಿ.
connected from far.
ನೀವು ಮಾಡಿದ, no, you
ಅಷ್ಟು ನಿಮಗೆ
ಅಲ್ಲ ರೀ,
are doing wrong, that's why
technical
siddaramaiah ಹೇಳಿದಾರಲ್ರಿ.
I intervene.
ಆರೇ ರೇ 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 ಜೋಶಿ ಸರ್, ನೀವು ಪ್ಲೀಡೆಡ್ ಗಿಲ್ಟಿ ಅನ್ನೋ ಪದ ಪ್ರಯೋಗ ಮಾಡಿದ್ರ ಬಗ್ಗೆ ಅಬ್ಜೆಕ್ಷನ್ ಇದೆ ನಟರಾಜ್ ಗೌಡ್ರಿಗೆ. ಅದ್ ಯಾಕೆ ಹಂಗಂದ್ರಿ ಅನ್ನೋದನ್ನ ಹೇಳ್ತಾ ಒಂದ್ ನಿಮಿಷ ಅವ್ರು ಕಂಪ್ಲೀಟ್ ಆಗಿ ಒಂದ್ ನಿಮಿಷ ಮಾತಾಡ್ಬಿಡ್ಲಿ, ಆಮೇಲೆ ನಿಮ್ಮ
ಗಿಲ್ಟಿ ಇದರ ಅರ್ಥ ಏನು? ಏನ್ ಅರ್ಥ ಅದ್ರದ್ದು? ಅಪರಾಧವನ್ನ ಒಪ್ಪಿಕೊಂಡಿದ್ದಾರೆ ಅಂತ ತಾತ್ಪರ್ಯ ಕನ್ನಡದಲ್ಲಿ. ಅದಕ್ಕೆ ನೀವು ಅದನ್ನು ದೊಡ್ಡದಾಗಿ ಬಿಂಬಿಸಬೇಕಾದ ಅಗತ್ಯ ಇಲ್ಲ.
ಹ್ಮ್
ಆದ್ದರಿಂದ ನಾನು ಹೇಳ್ತಾ ಇರೋದೇನಂದ್ರೆ, ಒಬ್ಬ head of the council of ministers ಏನಿದ್ದಾರೆ ಅವರು ಉತ್ತರದಾಯಿ ಆಗಿರ್ತಾರೆ. ಅವರು ಸ್ವತಃ ಇದರ ಸಂವಿಧಾನದ ಅಡಿಯಲ್ಲಿ ಒಬ್ಬ ಮುಖ್ಯಮಂತ್ರಿ ಆಗಿರುವಂತಹ ವ್ಯಕ್ತಿ ಅಧಿವೇಶನದಲ್ಲಿ ಒಪ್ಕೋತಾರೆ, ಈ ರೀತಿಯಾದಂತಹ ಹಗರಣ ಆಗಿರೋದು ನಿಜ. 187 ಕೋಟಿ ಅಲ್ಲ, ಅದು 84 ಕೋಟಿ, ಅದರಲ್ಲಿ 43.37 ಕೋಟಿ ರೂಪಾಯಿನ ನಾವು ವಾಪಸ್ ತಗೊಂಡಿದೀವಿ ಅಂತ ಒಪ್ಕೊಂಡಿದ್ದಾರೆ. ಅಪರಾಧವನ್ನ ಒಪ್ಕೊಂಡಿದ್ದಾರೆ, ಹಗರಣವನ್ನ ಒಪ್ಕೊಂಡಿದ್ದಾರೆ ಅನ್ನೋದ್ರಲ್ಲಿ ಏನ್ ತಪ್ಪಿದೆ? ಅಸಂವಿಧಾನಿಕ ಹೇಗಾಗತ್ತೆ ನಂಗೆ ದಯವಿಟ್ಟು ನೀವು ಹೇಳ್ಬೇಕಿನ್ನ.
ಹ್ಮ್
ಒಂದೇದು. ಎರಡನೇದು, ನೀವು ಚರ್ಚೆ ಮಾಡ್ತಾ ಇರೋದೇನು ಪಶ್ಚಿಮ ಬಂಗಾಳ ಮತ್ತು ಕರ್ನಾಟಕಕ್ಕೂ ಇರುವಂತ ಹೋಲಿಕೆಯ ಬಗ್ಗೆ. ಪಶ್ಚಿಮ ಬಂಗಾಳದಲ್ಲಿ ನಡೆದಂತ ಘಟನೆಯನ್ನ ನಿಮ್ಗೆ ಹೇಳ್ತೀನಿ. ಶಾರದಾ ಚಿಟ್ ಫಂಡ್ ಹಗರಣ ಆಗತ್ತೆ ಅಲ್ಲಿ. ಅಲ್ಲಿಯ ಕಮಿಷನರ್ ಅನ್ನ ಕಾಪಾಡ್ಲಿಕ್ಕೋಸ್ಕರ, ರಾಜೀವ್ ಕುಮಾರ್ ಅನ್ನುವಂತ ವ್ಯಕ್ತಿಯನ್ನ ಕಾಪಾಡ್ಲಿಕ್ಕೋಸ್ಕರ ಅಲ್ಲಿಯ ಮುಖ್ಯಮಂತ್ರಿ ಆಗಿರುವಂತ ಮಮತಾ ಬ್ಯಾನರ್ಜಿ ಅವರು ಬೀದಿಗೆ ಇಳಿದು ಹೋರಾಟ ಮಾಡ್ತಾರೆ, ಮುತ್ತಿಗೆ ಹಾಕ್ತಾರೆ ಸಿಬಿಐ ಕಚೇರಿಗೆ. ಬಿಜೆಪಿ ಯೇತರ ಸರ್ಕಾರಗಳಲ್ಲಿ ನಡೀತಾ ಇರುವಂತ ವಿದ್ಯಮಾನ ಇದು. ಅದಕ್ಕೋಸ್ಕರ ನಾ ಇಲ್ಲಿ ರೆಫರ್ ಮಾಡ್ತಾ ಇರುವಂತ, ಉಲ್ಲೇಖ ಮಾಡ್ತಾ ಇರೋದು.
ಹ್ಮ್
ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಲ್ಲ, ಉಳಿದ ರಾಜ್ಯಗಳಲ್ಲಿಯೂ ಕೂಡ ಇದೇ ರೀತಿಯಾಗಿ ಯಾವಾಗ ಭ್ರಷ್ಟಾಚಾರ ಹಗರಣ ಬರುತ್ತೋ ಆವಾಗೆಲ್ಲ ಕೇಂದ್ರವನ್ನ ಇದಕ್ಕೆ ಅದನ್ನ ಇದಕ್ಕೆ ಈ ಬಲಿಪಶು ಮಾಡುವಂತ ಪ್ರಯತ್ನ ನಡೆಯುತ್ತೆ ಅನ್ನೋದು ನನ್ನ ಮಾತಿನ ತಾತ್ಪರ್ಯ.
ಹ್ಮ್ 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 ಈ ಮಧು ಅವರೇ, ರೈಟ್.
ನಾನು ಹೇಳ್ತಾ ಇರೋದು ಬಹಳ ಸಿಂಪಲ್ ಇದೆ. ಏನು, 1700 enforcement directorate ಪ್ರಕರಣಗಳಾಗಿದ್ದಾವೆ ಈ ದೇಶದಲ್ಲಿ ಕಳೆದ ವರ್ಷದಲ್ಲಿ.
ಹ್ಮ್
ಅದರಲ್ಲಿ ರಾಜಕಾರಣಗಳಾಗಿದ್ದು 100-200 ಆಗಿರ್ತವೆ. ಅವರು ಮಾತ್ರ ಇಷ್ಟು ಗಲಾಟೆ ಮಾಡ್ತಾರೆ ವಿನಃ ಉಳಿದ ಯಾವ enforcement directorate ನ ಪ್ರಕರಣಗಳಲ್ಲಿ ಈ ರೀತಿಯಾದಂತ ವಿವಾದ ಆಗೋದಿಲ್ಲ, ಎಲ್ಲಿ ಸುದ್ದಿಯೂ ಆಗೋದಿಲ್ಲ. ಬಹಳ ದೂರ ಹೋಗ್ಬೇಡಿ. ಶಿಲ್ಪಾ ಶೆಟ್ಟಿ ಗಂಡ ರಾಜ್ ಕುಂದ್ರಾ ಕೇಸ್ ಹಾಕಿದ್ರು, enforcement directorate ಹಾಕಿದ್ರು.
ಹ್ಮ್
ಎಲ್ಲಿಯಾದ್ರೂ ಗಲಾಟೆ ಮಾಡಿದ್ ನೀವು ಕೇಳಿದ್ರ? ಇಲ್ಲ ಇಡಿ ಅವ್ರು ಬೇಕು ಅಂತಲೇ ನನ್ನ ಮೇಲೆ ಕೇಸ್ ಹಾಕಿದಾರೆ ಅಂತ ಎಲ್ಲಾದ್ರೂ ಹೇಳಿದ್ರ? ಈ ದೇಶದಲ್ಲಿ ಬೇಕಾದಷ್ಟು ಉದ್ಯಮಿಗಳ ಮೇಲೆ ಈ ರೀತಿ ಪ್ರಕರಣಗಳಾಗಿರ್ತವೆ, ಯಾರೂ ಮಾಡೋದಿಲ್ಲ. ಇವರು ಇದನ್ನ ರಾಜಕೀಯ ಹಗೆತನ ಅಂತ ಕರೀತಾರೆ. ರಾಜಕೀಯ ಹಗೆತನ ಹೇಗಾಗತ್ತೆ? ಹಾಗಾದ್ರೆ ಕರ್ನಾಟಕ ಸರ್ಕಾರದ siddaramaiah ನವರು ನೇಮಿಸುವಂತಹ ಸಮಿತಿ ಏನಿದೆ ಅವರೇ ತನಿಖೆ ಮಾಡ್ಬೇಕು ಅಂದ್ರೆ ಈಗ ಇದು ಹೇಗಿದೆ ಅಂತಂದ್ರೆ, ಯಾರು ಅಪರಾಧ ಮಾಡಿದಾರೋ ಅವರೇ ನ್ಯಾಯಾಧೀಶರಾಗ್ತಾರೆ, ಅವರೇ ತೀರ್ಪನ್ನ ಕೊಡ್ತಾರೆ ಅಂತ. ಇದು ಎಷ್ಟು ಸರಿ ಅನ್ನೋದು ನನ್ನ ಪ್ರಶ್ನೆ.
ಹ್ಮ್ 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 ಈ ಕಲ್ಲೇಶ್ ಅವರು ಒಂದ್ ನಿಮಿಷ ಸರ್.
ಎರಡನೇದಾಗಿ